ನಮಸ್ತೆ guys, welcome back to Gaming World channel. Battlegrounds Mobile India ಒಳಗೆ 3.5 new update ಬಂದೈತಿ. ಅದನ್ನು ಇವತ್ತು ಆಡೋನು ಬರ್ರಿ, ಚಾಲು ಮಾಡೋಣ. ಆತ್ ನೋಡ್ರಿ ಚಾಲೋ. ಏನೇನೋ ಹೊಸದು ಹೊಸದಾಗಿ ಬಂದೈತಿ. ರೋಬೋಟಿಕ್ ಟೈಪ್ ಐತಿ ನೋಡ್ರಿ ಇಲ್ಲಿ. ಫೇಸ್ಶಿಪ್ಸ್ ಐತಿ ಮ್ಯಾಗ. ಏನು ಹೊಸ ಮನಿ ಬಂದೈತಿ. ಈ ಅಪ್ಡೇಟ್ದಾಗ ಏನೇನೈತಿ ಎಲ್ಲ ತೋರಿಸ್ತೀನಿ ಇವತ್ತು ನಿಮ್ಗೆ. ಈ ವಿಡಿಯೋದಾಗ ಇನ್ನೊಂದು ಎರಡು ವಿಡಿಯೋದಾಗ ಅಂದ್ರೆ ಎಲ್ಲ ಕವರ್ ಆಕೈತಿ, ಏನೇನು ಅಪ್ಡೇಟ್ ಹೊಸ ಬಂದೈತೆ ಅಂತ. ಈ ಫಸ್ಟ್ ವಿಡಿಯೋ ಅಟ್ಟೇನು ಗೊತ್ತಾಗೋಲ್ಲ ನೋಡಿ. ಬುಕ್ ನೋಡ್ಬೇಡ್ರಿ. ನೋಡ್ರಿ, ಏನೇನು ಅದಾವು, HP ಏನೇನೋ ಅದಾವಪ್ಪ. ಬರ್ರಿ, ಗೇಮ್ದಾಗ ಮೊದ್ಲು ಚಾಲು ಗೊತ್ತಾಕೈತಿ. ಸ್ಕ್ವಾಡ ನಾಲ್ಕು ಮಂದಿ ಇದೆ. ವಾಹ್, ಮಸ್ತ್ ಅನಿಮೇಷನ್ ಮಾಡ್ಯಾರ ನೋಡ್ರಿ. ಪೇಶಿಪ್ಸ್ ಗಿಚ್ಚೈತಿ. ಅಡ್ಡಿ ಹೆಂಗೆ ಗೊತ್ತು ನೋಡ್ರಿ, ಇದು ಮಸ್ತ್ ಐತಿ. ಬರ್ರಿ, ಅದೀಗ ಹೋತಲ್ಲ ಅದ್ರ ಮ್ಯಾಲೆ ನೋಡ್ರಿ, ಅವು ಕಾಣತ್ತಂಡ ತಳ ಹೊಂಟ ನೋಡ್ರಿ ಹಗುರ್ಸಿ. ಮ್ಯಾಪ್ದಾಗ ನೋಡು ಎಲ್ಲದಾವ.
ಎಲ್ಲಿ ಎಲ್ಲಿ ಇಲ್ಲ ಲಾಸ್ಟ್ ಎಲ್ಲ
ಸ್ವಲ್ಪ ಇವ್ರ ಅಜ್ಜಿ ಅವಾಜ್ ಭಾಳ ಮಾಡತ್ತಾರ, ಸ್ವಲ್ಪ ಸೌಂಡ್ ಕಮ್ಮಿ ಮಾಡೋಣ. ಸೌಂಡ್ ಕಮ್ಮಿ ಮಾಡಿ ಈಗ ಪೇಶಿಪ್ಸ್ ನೋಡಿ ಹೇಳತ್ತಿದ್ದ.
ಸ್ಪೇಶಿಪ್ ಮನಿ ಇರ್ತಾರ ಇಲ್ಲ ಸ್ಪೇಸ್ಶಿಪ್ ಒಳಗ. ಅಲ್ಲಿ ಎರಡನೇ ಸ್ಪೇಸ್ಶಿಪ್ ಇಲ್ಲ.
ಅಲ್ಲೊಂದು ಇಲ್ಲೊಂದು ಎರಡು ಅದಾವು.
ಎರಡನೇ ಸ್ಪೇಸ್ಶಿಪ್ ಇಲ್ಲ ಎರಡನೇ.
ಹಾಂ, ಇಲ್ಲೈತೆ ನೋಡಿ ಮಾರ್ಕ್. ಇಲ್ಲಿ ಇಳಿನು. ಇದು ಒಂದನೇದು ಬೇಡ, ಎರಡನೇದಕ್ಕೆ ಹೋಗಿ ಇಳಿನು. ಬಂತು ಬರ್ರಿ ಇಲ್ಲಿ. ಒಂದನೇ ಮ್ಯಾಚ್ದಾಗ ಚಿಕನ್ ಆದ್ರೆ ಚಲೋ ಆಕೈತಿ. ಟ್ರೈ ಮಾಡೋಣ, ಆದ್ರೆ ಹೊಡೆದೋಡು ಚಿಕನ್ ಏನಾರ.
ಬರ್ಲಿ ಬರ್ಲಿ ಇಲ್ಲಾರ ಬರ್ಲಿ. ಇಬ್ರು ಬರಲ್ಲ ಯಾರ್ಯಾರು ನೀವು.
ಇನ್ನು ಜಲ್ದಿ ತಳಗಟ್ಟಿಳ್ದ.
ಇನ್ನೊಬ್ಬ ಯಾವ ಇಲ್ಲ ಒಬ್ಬ.
ಏನೇನು ಹೊಸ್ದ ಹೊಸ್ದಾಗಿ ಏನೇನು ಬಂದೈತಿ. ರೋಬೋದು ಎಲ್ಲ ಕಾಣತ್ತಿದ್ದು, ರೋಬೋ ಬರ್ತೈತೆ ಇಲ್ಲೋ ನೋಡೋಣ ಬರ್ರಿ. ರೋಬೋದು ಐತೆ ಆತಿರು ನೋಡೋಣ. ರೋಬೋ ಸಿಕ್ಕರೆ ರೋಬೋದ ಅಡ್ಡಾಡೋನು.
Head toward this point.
ಏನೇನೋ ಹೊಸ ಹೊಸ ಅಪ್ಡೇಟ್ ಭಾಳ ಕಿಚ್ಚು ಗಿಚ್ಚು ಏನೇನೋ ಬಂದವು. ಇನ್ನೂ ಸ್ವಲ್ಪ ಅಂತ ನೋಡ್ರಿ, ಬಂತು ನೋಡ್ರಿ ಸಮೀಪ. ಏನಿಲ್ಲ ಬರ್ರಿ. ಓಹ್, ಅಲ್ಲೊಂದು ಸ್ಕ್ವಾಡ್ ಇಳತೈತಿ ನೋಡ್ರಿ. ನಾಲ್ಕು ಮಂದಿ ಸ್ಕ್ವಾಡ್ ಇಳತೈತಿ. ನಮ್ಮದು ಒಂದು ಸ್ಕ್ವಾಡ ಇಲ್ಲೇ ಇಲ್ಲೂನು. ಇಲ್ಲೇ ಒಂದು 10 ಕಿಲ್ಲರ್ ಮಸ್ತ್ ಆಕೈತಿ.
ಇಂಗ್ಲಿಷ್.
ಅರ ಒಂದೇ ಸ್ಕ್ವಾಡ್ ಇಲ್ದೈತಿ, ಏನು ಭಾಳ ಮಂದಿ ಇಲ್ದಿಲ್ಲ.
ಇಂಗ್ಲಿಷ್.
ಬರ್ರಿ ಬರ್ರಿ, ಜಲ್ದಿ ಜಲ್ದಿ ಲೂಟ್ ಮಾಡೋ ತಳಗಿಳಿದೇನ.
ಬರಬ್ಬ.
ಲೂಟು UMP ಸಿಕ್ತು, ಎರಡು ಹೆಲ್ಮೆಟ್, ಒಂದು ಶಾರ್ಟ್ ಗನ್ನ, ಬುಲೆಟ್, ಒಂದು ಲ್ಯಾಪ್ಟಾಪ್ ಸಿಕ್ತು. ಹೆಲ್ತ್ ಕಿಟ್ ಎರಡು ಅದಾವು, ಒನ್ ಲೆವೆಲ್ ಬ್ಯಾಗ, ಪುಸ್ಟಪ್ದು ಕೇಳತೈತಿ. ಏನೋ ಇಲ್ಲೂ ಒಂದು ಬ್ಯಾಗ್ ಗತಿ ಐತಿ, ತೆಗಿಯೋನು. ಇದ್ರಾಗು ಲೂಟ ಇದು ಬಂತಿದ್ರಾಗ ಇದನ್ನ ತೊಗೊಂಡು ಹೋಗೋದ. ಓ, ಎರಡು ನಂಬರ್ ನಾಲ್ಕು ನೋಡ್ರಿ, ನಾಲ್ಕು ಅದ ಅಟ್ಟೆ. ನಾವು ಸ್ಕ್ಯಾರಲ್ ತೊಗೊಂಡು, ಸ್ಕ್ಯಾರಲ್ ಚಲೋ ಇದಕ್ಕಿಂತ.
ಎಲ್ಲ ಕಡೆ ಫೈರ್, ಫುಲ್ ಫೈರ್. ಛೇ, ಎಲ್ಲದಾರ ಅಂತ ಗೊತ್ತಾವತ್ತು. ಬರೀ ಮುಂದೆ ಹೋಗೋಣ. ಮ್ಯಾಗ ಫೈರ್ ಆಗದೆ, ತಳ ಫೈರ್ ಐತಿ, ಮ್ಯಾಗ ಫೈರ್ ಆಗೈತೆ ಅಂತ ಕಾಣಿಸ್ತೈತಿ ನೋಡ್ರಿ. ಎಲ್ಲ ಕಡೆ ಫುಲ್ ಸ್ಟಾಪ್ ಆಗೈತಿ. ಮ್ಯಾಗ ಅದಾರ, ಮ್ಯಾಗ ಅದಾರ. ಇಲ್ಲಿಂದ ಹೋಗ್ಬರ್ರಿ ಮ್ಯಾಗ ಹಗರ. ಇಲ್ಲೇ ಮ್ಯಾಗ ಅದ ನೋಡ್ರಿ. ಇಬ್ರು ಅದಾರ, ಇಬ್ರು ಅದಾರ. ಹಗುರ ನೋಡು. ಹಾಂ, ಇಲ್ಲ ಅದ, ಇಲ್ಲೊಬ್ಬ ಅದಾನ. ತಗೋ ಒಂದು. ಇನ್ನು ಫುಲ್ ಸ್ಟಾಪ್ ಕಾಣಿಸ್ತೈತಲ್ಲ, ಇನ್ನು ಫುಲ್ ಕುಲ್ಲ ಮಾಡೋದು. ಇಲ್ಲೊಬ್ಬ ನಾಕ್ ಮಾಡಿ ನೋಡ್ರಿ. ಇದು ಒಂದು ಕಿಲ್ ತೊಗೊಂಡ್ಬಿಡೋನು. ಯಾರಿಲ್ಲ, ಯಾರಿಲ್ಲ. ಹಗುರ ಮುಂದೆ ಹೋಗೋಣ. ಯಾರಿಲ್ಲ. ಹಾಂ, ಇವೊಂದೊಂದು ಕಿಲ್ಲ. ಹಾಂ, ಎರಡು ಕಿಲ್ ಅದು ನೋಡ್ರಿ. ಇನ್ನು ತಳಗದ, ಇನ್ನು ತಳಗಿಂದ ಒಬ್ಬ ಬರ್ತಾನ ಕಾಣಿಸ್ತೈತಿ. ಇನ್ನೊಬ್ಬ ಒಂದು ಫುಲ್ ಸ್ಟಾಪ್ ಕೇಳತೈತಿ. ಹೋತ್ ನೋಡ್ರಿ, ಫುಲ್ ಸ್ಟಾಪ್ ಕೇಳತೈತಿ ಈಗ. ಅವೆಲ್ಲ ಹೋದಂಗೆ ಕಾಣಿಸ್ತೈತಿ ರೀ. ನಾವಿನ್ನು ಲೂಟ್ ಮಾಡೋಣ ಬರ್ರಿ. ಇಲ್ಲಿ ಎರಡು ಕ್ರೇಟ್ ಬಿದ್ದಾವು, ಅವನ್ನ ಲೂಟ್ ಮಾಡೋಣ. ಓಹೋ, ಮತ್ತೆ ಇಲ್ಲಿ ಫುಲ್ ಸ್ಟಾಪ್ ಕೇಳಾಕತ್ತು. ಯಾರೋ ಫೈರ್ ಮಾಡತ್ತಾರ, ಯಾರೋ ಫೈರಿಂಗ್ ಕೇಳತೈತಿ ನೋಡಿ ಇಲ್ಲಿ ಬಾಜುಕ. ಯಾವ ಬರದಂಗೆ ಕಾಣಿಸ್ತೈತಿ ಇಲ್ಲಿ. ಬಂದ ನೋಡ್ರಿ, ಬಂದ ಬಂದ. ಎಲ್ಲಿಂದ ಬಂದ? ಹೆಟ್ಟಿದೆ ಮಸ್ತ್ ಅಜ್ಜಿ. ಎಲ್ಲಿಂದ ಬಂದ ಅಂದ್ರೆ ಪಟ್ ಪಟ್ ಬಂದ ಬಿಟ್ಟ. ಗಿಚ್ಚು ಲೂಟ್ ಐತ್ರಿ ಇವ್ ಕಡೆ. ಎರಡೆರಡು ಸಿಕ್ಸ್ ಇಟ್ಕೊಂಡು ಏನೋ ನೈಟ್ರೋ ಗೊತ್ತ ಏನೋ ಒಂದು ಯಾವುದೋ ಐತಿ. ಮಸ್ತ್ ಮಸ್ತ್ ಲೂಟ್ ಐತಿ ನಿಮ್ಮ ಕಡೆ. ಜಲ್ದಿ VMP ತಗೋ, ಮಿನಿ ಒಗದಿಂದ VMP ತಗೋ. ಮಸ್ತ್ ಲೂಟ. ಎಲ್ಲ ಲೂಟ್ ಮಾಡೀನಿ. ಒಂದು 6x ತೊಗೊಂಡು, ಎರಡು 2x ಒಂದು ಐತಿ. ಇಲ್ಲೊಂದು ಕ್ರೇಟ್ ಐತಿ. ಹಾಂ, ಇಲ್ಲೊಂದು ಫುಲ್ ಸ್ಟಾಪ್ ಕೇಳಾಕತ್ ನೋಡ್ರಿ. ಮ್ಯಾಗ ಕೆಳಗಿಂದ ಬರತಂಗೆ ಕಾಣಿಸುತ್ತೆ. ಬಂದ ಬಂದ, ಇಲ್ಲೇ ಬಂದ ಬಾಟ್. ಎರಡು ಬಿತ್ತು, ಎರಡು ಬಿತ್ತು ಬಾಟ್. ಅದು ಹೋದ, ಸತ್ತ. ನಿಮ್ಮ ಕಡೆ ಅದು ಐತಿ. ನಾಲ್ಕು ಕಿಲ್ ಆತು ರೀ. ಪಟ್ನೆ ಹೆಲ್ತ್ ಹಾಕೋನು. ನಾಲ್ಕು ಕಿಲ್ ಅದು. ಮತ್ತು ಇನ್ನು 84 ಮಂದಿ ಸರ್ವೈವ್ ಅದಾರು. ಮುಂದೆ ಹೋಗ್ಬರ್ರಿ, ಹೆಲ್ತ್ ಹಾಕೊಂಡ ಸ್ವಲ್ಪ ಎಲ್ಲ ಬ್ಯಾಗ್ ಎಲ್ಲ ಕ್ಲಿಯರ್ ಮಾಡಿ ಮುಂದೆ ಹೋಗ್ಬರ್ರಿ. ಮುಂದೆ ಅಲ್ಲಿ ಸಿಗ್ತೇನೆ ನಿಮಗೆ. ಹಾಂ, ಎಲ್ಲ ಕ್ಲಿಯರ್ ಮಾಡ್ಕೊಂಡು ಬರತ್ತೀನಿ. ಇಲ್ಲಿ ಪಟ್ನ M4 ಸಿಕ್ಬಿಡ್ತೈತೆ. ಅಜ್ಜಿ, M4 ಸಿಕ್ತು ನೋಡಿರಿ. ಮಸ್ತ್. ಇನ್ನು ಮ್ಯಾಚ್ ಗಿಚ್ಚಾಕೈತೆ ಹೊಡಕ್ಕೆ, ಆಡಾಡಕ್ಕೆ ಮ್ಯಾಚ್ ಗಿಚ್ಚಾಕೈತೆ. M4 ಮ್ಯಾಗ ಇಟ್ಕೊಂಡು ದಡ ಬಡ ದಡ ಬಡ ಯಾರೋ ಬಂದ್ರೆ ಕಾಣಿಸ್ತೈತ್ರಿ. ಡಮ್ ಡಮ್ ಅನ್ಸತಾನು. ಫೈರಿಂಗ್ ಚಾಲು ಐತಿ ಇಲ್ಲೇ ಮುಂದೆ. ಹೇಳದಾನು ಕಾಣಲ್ಲ. ಮಾರ್ಕ್ ಮಾಡಿ ಬರಪ್ಪ ಇಲ್ಲಿ. ಯಾವ ಅದಾನ ಇಲ್ಲಿ? ಹಾಂ, ಇಲ್ಲೊಂದು ಕರೆಕ್ಟ್ ಐತಿ. ಇಲ್ಲಿ ಓಡ ಹೊಂಟ ನೋಡ್ರಿ, ಓಡ ಹೊಂಟ ನೋಡ್ರಿ. ಸಿಕ್ತು ನಾಲ್ಕದ, ನಾಲ್ಕದ. ಅಯ್ಯೋ, ಜೀಪ್ ತಗೊಂಡು ಮ್ಯಾಗ ಬಂದ. ಹೆಂಗೆ ಮ್ಯಾಗ ಬಂದ ನೋಡ್ರಿ ಇಲ್ಲಿ.
ಬಟ್ ನಾ ಒಂದು ಕ್ರೇಟ್ ತೆಗೀನಿ ನೋಡ್ರಿ. ಜೀಪ್ ತೊಗೊಂಡ್ ಬಂದಾನ. ಹೆಂಗೆ ಬಂದಾನ ಯಾವ ಮಾಡ ಜೀಪ್ ಮ್ಯಾಲ ಜೀಪ್ ತೊಗೊಂಡ ಮ್ಯಾಲ ಬಂದಾನ. ಇವನು ಸ್ವಲ್ಪ ಜಲ್ದಿ ಲೂಟ್ ಮಾಡೋಣ, ಲೂಟ್ ಮಾಡಂತಲೇ ಹೋಗೋಣ.
ನಿನ್ನ ಕೊಟ್ಟ ಆಡೋದಿಲ್ಲ.
ಅವ್ನು ಲೂಟ್ ಮಾಡಿ ಮ್ಯಾಗ ಬಂದೀನಿ ರೀ. ಇಲ್ಲೊಬ್ಬ ಮಕ್ಕೊಂದ ನೋಡ್ರ ಕಂಡ ಸಿಕ್ಸಸ್ ಹಾಕೊಂಡು. 1 2 3, ನಿಲ್ಲಪ್ಪ ನಿಲ್ಲಪ್ಪ, ನಾಲ್ಕಾದ್ರೆ. ಏ ಇವನು ಜಲ್ದಿ ಜಲ್ದಿ ಕುಲ ಮಾಡಕ್ಕೆ ಚೇಚೆ ಕವರಿಗೆ ಹೊಕ್ಕೊಂಡು ಇರ್ಲಿಕ್ಕಂದ್ರೆ ಇವ. ಅಯ್ಯೋ, ಕವರಿಗೆ ಹೋದ ನೋಡ್ರಿ. ಬರೋಬ್ಬರಿ ಹ್ಯಾಂಗಾಳ ಸಿಗಲಿ ಇಲ್ಲಿಂತ.
Marked a location.
ಇಲ್ಲಿ ಮಾರ್ಕ್ ಮಾಡೋ ಲೊಕೇಶನ್. ಮತ್ತು ಅವನು ಯಾರೋ ಕಿಲ್ ತೊಗೊಂಬಂದಾನು. ಇಲ್ಲಿ ಯಾರೋ ಈಚೆ ಕಡೆ ಅಂತ ಹೋಗಿ ಈ ಸೈಡಿಂದ ಹೋಗಿ ನೋಡೋಣ ಬರ್ರಿ. ಇವನ ಆ್ಯಂಗಲ್ ಸಿಗ್ತೈತೆ ಹೊಡ್ಯಾಕ. ಈಚೆ ಕಡೆ ಹೋಗಿ ನೋಡಿರೋನು ಕಾಣಲ್ಲ. ಬರೀ ವಾಪಸ್ ಹೋಗೋಣ. ರೋಬೋ ಬಂದಿದ್ದಂಗೆ ಕಾಣಿಸ್ತೈತ್ರಿ, ಸೌಂಡ್ ಕೇಳತೈತೆ. 4 ನಂಬರ್ ಕಡೆ ಐತಿ ರೋಬೋ. ಓ, ಇಲ್ಲೂ ಫೈರ್ ಕೇಳಾಕತೈತಿ. ಯಾರೋ ಅದಾರ ಹಂಗೆ ಕಾಣಿಸ್ತೈತಿ ಇಲ್ಲಿ ನೋಡ್ರಿ.
ಎಮ್ಮೆ ಅದಕ್ಕ ಎಮ್ಮೆ ಐತಿ.
ಫುಸ್ಟಪ್ಪು ಕೇಳಾಕತೈತಿ.
ಅಪ್ಪ ಬಂದ್ರ ಬೇರೆ ಬಿಡ್ತಾನ
ಇಲ್ಲಿ ಯಾವ ಅದಾನ? ಈಚೆ ಕಡೆ ಎಲ್ಲ ಸುತ್ತು ಕಡೆ ಎಲ್ಲ ಕೇಳತೈತಿ. ತಳಗ ಇದ್ದಿರ್ಬೋದು, ತಳಗ ಎನಿಮಿ ಇದ್ದಿರ್ಬೋದು ನೋಡಿ. ಫೈರಿಂಗ್ ಎಲ್ಲ ಆಗತೈತಿ ತಳಗ ನೋಡಿ, ಫೈರಿಂಗ್ ಆಗತೈತಿ. 2 ನಂಬರ್ ನಾಲ್ಕು ಅದ, 2 ನಂಬರ್ ನಾಲ್ಕು ಅದ. ಹಾಂ, ಕಿಲ್ ಸಿಕ್ತು ನೋಡ್ರಿ. ಅದ ಆಗಲಿ ಒಬ್ಬ ನಾಲ್ಕು ಮಟ್ಟ ಈಗ ಕಿಲ್ ಸಿಗ್ತದೆ. ಲಿಫ್ಟಿಂದ ಇಲ್ಲೇ ಇಲ್ಲೇ ಫುಸ್ಟೆಪ್ ಕೇಳತ್ತಿತ್ತು. ಎಲ್ಲೋದ ಆಮೇಲೆ ಒಂದ್ಸಲ ಮ್ಯಾಗ ನೋಡಿ, ಇನ್ನೂ ಮಟ್ಟ ಫುಸ್ಟೆಪ್ ಕೇಳತೈತಿ. ಯಾರು ಎಲ್ಲದನ್ನು ಗೊತ್ತಾಕತ್ತು, ಮ್ಯಾಗ ಅದಾನ ತಳಗ ಅದಾನು. ಇಲ್ಲೇ ಕೇಳತೈತಿ ಒಟ್ಟು, ಆದ್ರೆ ಎಲ್ಲದನ್ನು ಗೊತ್ತಾಗ ನೋಡ್ರಿ. ಮ್ಯಾಗ ಹೋಗಿ ಮ್ಯಾಗ ನೋಡೋಣ, ಮ್ಯಾಗ ಇದ್ದಿರ್ಬೋದು. ಹಿಂದೆ ಮುಂದೆ ಇಲ್ಲೂ ಯಾರಿಲ್ಲ ಮ್ಯಾಗು. ಹಾಂ ಹಾಂ, ಇಲ್ಲಿ ಫೈರಿಂಗ್ ಆಗತ್ತೆ. ಇಲ್ಲಿ ತಳ ತಳ. ಅಯ್ಯೋ, ನಾಲ್ಕು ಮಾಡಿದ್ದು, ಇಬ್ಬರು ನಾಲ್ಕು ಮಾಡಿದ್ ನೋಡ್ರಿ. ಇಲ್ಲಿ ಯಾರು ನೋಡ್ದ? ತಗೋ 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 ತಗೋ, ಸತ್ತ ಸತ್ತ. ನಮ್ಮ ಟೀಮ್ಮೇಟಿನ ಇಬ್ಬರು ನಾಲ್ಕು ಮಾಡಿದ್ ನೋಡ್ರಿ. ಯಾರೋ ಪ್ರೋ ಇದ್ದಿರ್ಬೋದು. ರಿವೈವ್ ಕೊಡಿ ನೋಡ್ರಿ ಅವರಿಗೆ. ರಿವೈವ್ ಪಟ್ ಪಟ್ ರಿವೈವ್ ಇಬ್ರು ಕೊಡ್ಬೇಕು. ಅಯ್ಯ, ಬೀಳಾಕತ್ತಿ. ಯಾವ ಹೊಡಾಕತ್ತಿ? ಅಯ್ಯೋ, ಹೆಟ್ಟಿದ್ ನೋಡ್ರಿ ಒಬ್ಬ ಒಬ್ಬನ ಹೆಟ್ಟಿನ ಚೇ. ಎಲ್ಲಿಂದ ಯಾವ ಸ್ಕೋಪ್ ಹಾಕಿ ಹೆಟ್ಟಿದ.
ಸತ್ತವ ಅವ ರಿವೈವ್ ಬಂದು ನೋಡ್ರಿ, ತಾನೇ ರಿವೈವ್ ಆಗಿ ಬಂದ.
ಹೊಟ್ಟಿ ಹೊಟ್ಟಿ ಬಂದೆ ನೀ.
ಇಲ್ಲಿ ನಿಮ್ಗೆ ರಿವೈವ್ ಕೊಡೋಣ. ಇದೆ ನೋಡ್ರಿ, ಹೇಳ್ತಿಲ್ಲ ನಿಮಗೆ ರೋಬೋ ಇರ್ತದಂತ. ಈಗ ಅಂತವನು ಓ ಜಾಗನೇ ಇಲ್ಲ. ಪಟ್ನ ಒಂದು ಸ್ವಲ್ಪ ಬುಲೆಟ್ ಹಾಕೊಂಡಿದ್ರು, ಒಂದು ನಾಲ್ಕೈದು ಒಂದು ಬುಲೆಟ್ ಹಾಕೋ ರಿಲೋಡ್ ಹೊಡೆದ್ರೆ ಈ ಗನ್ ಗಿಚ್ಚೈತಿ. ಡ್ರಾಪ್ದಾಗ ಸಿಗ್ತೈತಿ ನೋಡಿ ಆ ಗನ್ ನೋಡಿರಿ. ಇಲ್ಲಿ ಇವಂದ್ರಾಗ ಏನೈತಿ, ಇದೊಂದು ಯಾವುದೋ ಆಲ್ ಮಿಷನ್ ಐತಿ, ಹೆಚ್ಚು ಅಂತ ಏನೋ ಇತ್ತು, ಅದೇನು ಗೊತ್ತಾಗೋತು. ನಮ್ಮ ಕಡೆ ಐತ್ಲ, ಹಾಂ ಐತಿ. ಪಟ್ನ ಇದನ್ನ ಸ್ವಲ್ಪ ರಿಲೋಡ್ ಹೊಡೆದ, ಬ್ಯಾಗ್ ಸ್ವಲ್ಪ ಕುಲ್ಲ ಮಾಡಿ ಕುಲ್ಲಾತು ಎಲ್ಲ. ಇದು ಏನೋ ಬಂದೈತಿ ಅವನ ಅಜ್ಜಿ ಏನು ಏನು ಗೊತ್ತಾಗ್ತೈ.
ಒಳಗೆ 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 ಬಿಡ್ತಾರೆ.
ಇಲ್ಲಿ ಒಂದು ರೋಬೋ ಐತಿ, ಇಲ್ಲ ಎಲ್ಲೋತು ಯಾರು ತೊಗೊಂಡು ಹೋಗಿ ಕಾಣಿಸ್ತೈತೆ.
ಒಳಗೆ ನನ್ನ ಜೊತೆ ಮೇಲೆ ಬಿಡ್ತಾರೆ.
ಮತ್ತೆ ಮತ್ತೆ 4 ನಂಬರ್ ತೊಗೊಂಡು ಹೋಗಿದ್ದೆ ನೋಡ್ರಿ ರೋಬೋ. ಹೆಲ್ತ್ ಹಾಕೊಂಡು ಸಿಗೋಣ ಬರ್ರಿ. ಹೆಲ್ತ್ ಹಾಕೊಂಡು ಇಲ್ಲಿ ಮ್ಯಾಗ ಅಡ್ಡಾಡತ್ತಿದ್ದು ಇದನ್ನ ತೋರಿಸ್ತೀನಿ ನೋಡ್ರಿ ನಿಮಗೆ.
ಚಾಲೂ ಮಾಡೋಣ. ಹಾಕೋ.
ಜೋಮರ.
ಇದು ಹೆಂಗೆ ವರ್ಕ್ ಆಕೈತೆ ಅಂತ ತೋರಿಸ್ತೀನಿ ನೋಡ್ರಿ. ನೋಡಿ ನಮ್ಮ ಟೀಮೇಟ್ ಮೇಲೆ ಎಕ್ಸ್ಪೀರಿಯೆಂಟ್ ಬಂದು ನೋಡಿರಿ, ಹಿಂಗೆ ಎತ್ತಗೋಬೋದು ಹಿಂಗೆ ಎನಿಮಿ ಇರಲಿ ನಮ್ಮ ಟೀಮೇಟ್ ಇರಲಿ ನೋಡಿರಿ.
ಹಾಕೋ, ಜಾಕೆಟ್ ನೀನು ಹಾಕೋ. ಇಳಿಸೋ ಇಳಿಸೋ ಇಳಿಸು.
ಮಸ್ತ್ ಐತ್ಲ,
ಜಾಕೆಟ್ ಹಾಕೋ ನೀನು.
ಮಸ್ತ್ ಐತಿ ಯಾವುದೋ ಗನ್ನ. ಇಂತಿಂಥವು ಭಾಳ ಭಾಳ ಅಪ್ಡೇಟ್ದಾಗ ಏನೇನೋ ಬಂದಾವು, ಚಲೋ ಚಲೋ.
ಲೂಟ್ ಮಾಡಿದಾನ.
ಇನ್ನೂ ಸ್ವಲ್ಪ ಆಗಲಿ ತಾನ ತಾನ ರಿವ್ಯೂ ಆಕ್ಕವು.
ಜಾಕೆಟ್ ಹಾಕೋ.
ಇದು ಹೆಲಿಕಾಪ್ಟರ್ ಐತಿ, ಇದು ಹೆಲಿಕಾಪ್ಟ್ರು ಸ್ಟಾರ್ಟ್ ಆಕಿದಾನ ಏನು ಎಂಬುದು ಗೊತ್ತಿಲ್ಲ. ಸ್ಟಾರ್ಟ್ ಏನಾಗತ್ತೆ ಆಗುದಿಲ್ಲ.
ಇದು.
ಏನೋ ಜೆಟ್ ಪ್ಯಾಕ್ ಐತೆ ಅಂತ ಬರ್ರಿ, ಅವ್ರು ಹೋದ್ರು ನಾವು ಹೋಗೋಣ. ಝೋನ್ ಬಂತು. ಅಡ್ಡ ಐರನ್ ಮ್ಯಾನ್ ಆದ ನೋಡ್ರಿ ಒಮ್ಮೆ.
ಆಟ್ ಮಾಡು.
ಮಸ್ತ್ ಐತೆ ನೋಡ್ರಿ ಇದು ಹೊಸದ ಅಪ್ಡೇಟ್.
ಸುತ್ತಮುತ್ತ
ಪಟ್ನ ಹೋಗ್ಬರ್ರಿ ನಾವು ಅವ್ರ ಜೊತೆ.
ಖಾಲಿ ಆಗ್ತದೆ ಮಲಕ್ ಹತ್ಬೇಕು.
ಅಡ್ಡಿ ಗಿಚ್ಚ ಐತೆ ನೋಡ್ರಿ ಐರನ್ ಮ್ಯಾನ್ ಅದ ಒಮ್ಮೆ. ಜೆಟ್ ಪ್ಯಾಕ್ ಆಗತ್ಲೆ ಐರನ್ ಮ್ಯಾನ್ ಅದ. ಐ ಹಿಂಗೆ ಯಾಕೆ ತಳಗೆ ಬರತ್ತ ಇವ? ತಳಗೆ ಬರೋದು ಮ್ಯಾಗ ಹೋಗೋದು ಮಾಡತ್ತೆ ನೋಡ್ರಿ. ವಾವ್, ಬೂಸ್ಟರ್ ಹೊಡ್ಯಂತ ಹಂಗೆ ತಿರ್ಕೊಂತ ಹೋಗ್ತಾನೆ ಮುಂದೆ. ಕೈಯಾಗ ಎರಡು ಬೂಸ್ಟ, ಹಿಂದೆರಡು ಅದಾವು ನೋಡ್ರಿ.
I need consumables.
ಹೊಸ ಇದು ಮಸ್ತ್ ಐತಿ ಈ ಥರ. ಅದೊಂದು ಬೇರೆದು ಯಾವುದೋ ಗನ್ನ, ಇದೊಂದು ಜೆಟ್ ಪ್ಯಾಕ, ರೋಬೋ ಎಲ್ಲ ಹೊಸ ಅಪ್ಡೇಟ್ದಾಗ ಗಿಚ್ ಬಿಟ್ಟಾರ. ಬೂಸ್ಟರ್ ಹಾಕೊಂತ ಜಲ್ದಿ ಮುಂದೆ ಹೋಗ್ಬರ್ರಿ. ಹೆಲ್ತ್ ಜಲ್ದಿ ಜಲ್ದಿ ಖಾಲಿ ಲಾಸ್ಟ್ ಇದಂಗೆ ಕಾಣಿಸ್ತೈತಿ ಝೋನ. ಭಾಳ ಹೆಲ್ತ್ ಏನಾಗ್ತೈತಿ ನೋಡ್ರಲ್ಲಿ. ಇನ್ನೊಂದು ಸ್ವಲ್ಪ ಐತಿ. ಪಟ್ನ ಇನ್ನೊಂದು ಬೂಸ್ಟರ್ ಹಾಕಿ ಮುಂದೆ ಹೋಗು. ಬಂತು ಇಲ್ಲಿ ಪೋಚನ್ಕಿದಾಗ ಇಳಿಸ್ತಾರಂಗೆ ಕಾಣಿಸ್ತೈತಿ. ಪೋಚನ್ಕಿಗೆ ಬಂದು ಹಾಂ ಬಂತು ನಿಲ್ಸಿ ಇಲ್ಲಿ ಕೊಯ್ ಅಗರ್ ಅಗರ್. ಪಟ್ನ ಹೆಲ್ತ್ ಹಾಕೋನು, ಹೆಲ್ತ್ ಹಾಕೊಂಡು ಮತ್ತೆ ಮುಂದೆ ಹೋಗೋಣ. ಭಾಳ ಹೆಲ್ತ್ ತಿಂತು. ಇನ್ನೊಂದು ಹಾಂ ಒಂದೆರಡು ಸೆವೆನ್ ಅಪ್ ಕುಡ್ದ ಮುಂದೆ ಹೋಗೋಣ ಬರ್ರಿ. ಇನ್ನೊಂದೆರಡು ಸೆವೆನ್ ಅಪ್ ಕಳೆಯೋಣ. ಹ್ಞೂ ಅದಾವಲ್ಲ ಟ್ಯಾಬ್ಲೆಟ್, ಒಂದೆರಡು ಟ್ಯಾಬ್ಲೆಟ್ ತೊಗೊಂಡ ಫುಲ್ ಹೆಲ್ತ್ ಮಾಡಿ ಒಳಗಾಗೈತೆ ಅಂತ ಕಾಣಿಸ್ತಿದ್ವು. ನಾವು ಒಳಗೆ ಹೋಗ್ಬರ್ರಿ. ಮತ್ತೊಂದು ಸಲ ಜೆಟ್ ಪ್ಯಾಕ್ ಓಪನ್ ಮಾಡಿ ಮುಂದೆ ಹೋಗ್ಬರ್ರಿ. ಹಾರಿದ್ ನೋಡ, ಮಸ್ತ್ ಐತ್ರಿ ಇದು, ಮಜಾ ಬರತೈತಿ ಇದನ್ನ ಆಡಕ್ಕೆ. ಹಂಗೆ ಮುಂದೆ ಹೋಗ್ಬರ್ರಿ. ನಮ್ಮ ಟೀಮ್ಮೇಟ್ ಇಲ್ಲೇ ಅದಾರ ನೋಡಿ, ಮುಂದೆ ಹೋಗ್ಯಾರು. ಒಬ್ಬ ರೋಬೋ ಮೇಲೆ ಅದಾನು, ಒಬ್ಬ ನಂಗತಿ ಜೆಟ್ ಪ್ಯಾಕ್ ತೊಗೊಂಡಾನು ನೋಡ್ರಿ. ರೋಬೋ ನೋಡಿ ಹೆಂಗಾರತನ, ಫುಲ್ ಹಂಗೆ ಐರನ್ ಮ್ಯಾನ್ ಗತಿ. ಓಹೋ, ಫೈರ್ ಆಗತೈತಿ ನೋಡ್ರಿ ಇಲ್ಲಿ. ಅದಾರ ಅದಾರ, ರೋಬೋ ಐತಿ ನೋಡ್ರಿ ಅದ. ಮಂದಿ ಅದಾರ, ಮಂದಿ ಪಟ್ನ ಇಲ್ಲಿ ನೋಡ್ರಿ. ಕ್ಯಾನ್ಸಲ್ ಮಾಡಿ ಹೆಟ್ಟ ಇಲ್ಲಿ ಅವನು ಹಿಂದಿಂತ ಹಗುರ ಹೋಗ್ಬೇಕು. ಭಾಳ ಮಂದಿ ಅದಾರ ಕಾಣಿಸ್ತೈತಿ. ಇಲ್ಲ ಮಾಡ್ಕೊಂತ ನೋಡ್ರಿ, ನಂಗೂ ಬೀಳಾಕತ್ತು ಚೆ. ಹಾಂ, ಒಬ್ಬ ನಾಲ್ಕು ಮಂದಿ ಇಲ್ಲೊಬ್ಬ. ಅಯ್ಯೋ, ಹೆಟ್ರಿ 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 ಹೆಚ್ಚಂತ ಏನೋ ಬರತೈತಲ್ಲ ಆಯ್ತಾ. ಓಹೋ, ಅದಾಗಲೇ ನಮ್ಗೆ ಕರೆಕ್ಟ್ದಾಗ ಹೆಚ್ಚಂತ ಸಿಕ್ಕಿದ ಅದ ಇದಂಗೆ ಕಾಣಿಸ್ತು ನೋಡ್ರಿ. ನಾವೇ ರಿವೈವ್ ಆಗ್ಬೋದು. ಮಸ್ತ್ ಐತಿ ಇದು ಒಂದು. ಪಟ್ನ ರಿವೈವ್ ಆಗಿ ಅಲ್ಲೊಬ್ಬ ನಾಲ್ಕು ಮಂದಿ, ಭಾಳ ಮಂದಿ ಅದಾರ ಕಾಣಿಸ್ತೈತಿ. 9 ಮಂದಿ ಉಳ್ದಾರು. ಹಾಂ, ರಿವೈವ್ ಆದ್ ನೋಡಿ. ಪಟ್ನ ಒಂದು ಲ್ಯಾಪ್ಟಾಪ್ ಹಾಕೋನು. ಏ, ಇಲ್ಲಿ ಯಾಕೆ ಬಂದೆ ನೀ? ಏ, ಆ ಕಡೆ ಹೋಗು, ನಿಂಗೆ ಬೀಳ್ತಾವ ನೋಡಿ, ನಿಂಗೆ ಬೀಳ್ತಾವ.
ನಾಲ್ಕು ಹಾಕ ನೋಡ್ರಿ, ಆಯ್ತು ನೋಡ್ರಿ, ನಾಲ್ಕು ಹಾಕ ನೋಡ್ರಿ ಅವ. ನೋಡ್ರ, ಆದ್ ನೋಡ್ರಿ ನಾಲ್ಕು. ಹೇಳಿ ನಾನು ಆಚೆ ಕಡೆ ಹೋಗಪ್ಪ, ಇಲ್ಲಿ ಕವರ್ ಬರೋಬ್ಬರಿಲ್ಲ ಅಂದ್ರೆ ನನ್ನ ಕಡೆ ಬಂದ ನಾಲ್ಕು. ವಾವ್, ಒಂದು ಕಡೆ ಏಟೆಕ್ಸ್. ಓಹೋ, AW ಅಂತ ಯಾವುದೋ AM ಅಂತ ಯಾವುದೋ ಒಂದು ಗನ್. ಹಾಂ, ಮಸ್ತ್ ಇದೆ ಇದು ಗನ್ನ. ಇದ್ರ M4 ಹೋದ ಇದಂತೂ ಸ್ನೈಪಿಂಗ್ ಮಾಡಕ್ಕೆ ಮಸ್ತ್ ಐತಿ ಇದು ಗನ್ನ. ಏಟೆಕ್ಸ್ ಹಾಕಿ ಸ್ನೈಪಿಂಗ್ ಮಾಡಕತ್ರ ಗಿಚ್ಚ. ಸ್ವಲ್ಪ ಅಯ್ಯೋ ಬಂದು ನೋಡ್ರಿ, ಇವಂಗ ಒಂದು ಸ್ವಲ್ಪ ರಿವೈವ್ ಕೊಡ್ಬೇಕು. ಎಲ್ಲರೂ ಹುಡ್ಕಾಗೈತಿ. ಈಗ ಒಂದು ಸ್ವಲ್ಪ ರಿವೈವ್ ಕೊಟ್ಟು ಬಂದು ಹೋಗೋಣ.
ಅವ ಹೇಳಿ ನಿಲ್ಬೇಡ ಅಂತ ನಿಂತ. ಇಲ್ಲಿ ಹೋಗಿ ನಿಲ್ಬೇಡಪ್ಪ, ಅಲ್ಲಿ ಮುಂದೆ ಹೋಗಂದ್ರೆ ಅಲ್ಲಿ ನಿಂತ ನಾಕಾಗಿ ಬಂದ.
Thank you.
ನಾವೊಂದು ಸ್ವಲ್ಪ ಹೆಲ್ತ್ ತಕೊಂಡ ಇಲ್ಲಿ ಮನೆ ಇದ್ದಂಗೆ ಕಾಣಿಸ್ತೈತಿ. ಪಟ್ನೆ ಕಡೆ ಓಡೋನು. ಬರ್ರಿ. ಇದು ಎಲ್ಲ ಇದು ಖಾಲಿ ಆಯ್ತು. ಅವ್ರದ್ದು ಎಲ್ಲ ಮುಂದೆ ಏನೇನೋ. ಇಲ್ಲೊಂದು ಡ್ರಾಪ್ ಬಿದ್ದೈತಿ, ಇಲ್ಲೊಂದು ರೋಬೋ, ಅಲ್ಲೊಂದು ರೋಬೋ. ಫೈರಿಂಗ್ ಆದದ್ದು ನೋಡಿ, ಮುಂದೆ ಹೊಡ್ಯಾತರು. ಈ ಮನೆಯೊಳಗೆ ಹೋಗ್ಬರ್ರಿ ನಾವು. ಇಲ್ಲೇ ಅದಾರ ಈಚೆ ಕಡೆ, ಆಚೆ ಕಡೆ ಬಿಲ್ಡಿಂಗ್. ಹಾಂ, ಬಿಲ್ಡಿಂಗ್ ಅದಾರ ನೋಡ್ರಿ. ನೋಡಿ, ಇಲ್ಲೊಂದು ರೋಬೋ ಐತಿ. ನಾವು ಈ ಪಟ್ನ ಈ ಮನೆಯೊಳಗೆ ಹೋಗೋನು. ಹತ್ತುಂಬರ್ರಿ ಜಲ್ದಿ ಮನೆಯೊಳಗೆ. ಪಟ್ನ ಇಲ್ಲೂ ಸ್ವಲ್ಪ ಹೆಲ್ತ್ ಹಾಕೋನು. ನೀವು ಇಲ್ಲೇ ಬಂದು ನೋಡ್ರಿ. ಪಟ್ ಪಟ್ ಹೆಲ್ತ್ ಹಾಕೊಂಡು ಮ್ಯಾಗ ಹೋಗ್ಬರ್ರಿ. ಮ್ಯಾಗ ಹೋಗಿ ಏನರ ಇದ್ರೆ ನೋಡೋಣ. ಇಲ್ಲೇನಿಲ್ಲ, ಟ್ರೆಸ್ ಮೇಲೆ ನಿಂತ ನೋಡ್ಬೇಕು. ಇಲ್ಲಿಂದ ಯಾರು ಸಿಕ್ಕರೆ ಹಟ್ಟುನು. ಇಲ್ಲೇ ಬಂದ. ಹೊಸ ಗನ್ ಸ್ಕಿನ್ ಸಿಕ್ಕೈತೆ ನೋಡ್ರಿ ನಮ್ದು. ನನ್ನ ಕಡೆ ಇದು ಆರೆಂಜ್ ಕಲರ್ ಐತಿ, ಅವ್ಗೆ ಯಾವುದೋ ಬೇರೆ ಸಿಕ್ಕಿದಂಗೆ ಕಾಣಿಸ್ತೈತ್ರಿ. ನೋಡ್ರಿ, ಇಲ್ಲಿ ರೋಬೋ ಐತಿ.
ಎಲ್ಲದಾರು ಏನು ತಿಳಿವತ್ತಾಗೈತಿ. ಬಾಂಬ್ ಹಾಕಿ ಹಾಕತ್ತಾರು, ಎಲ್ಲಿಂದ ಹಾಕತ್ತಾರು ಗೊತ್ತಾಗವತ್ತು ನೋಡ್ರಿ. ಇದೇ ಮುಂದಿನ ಮನೆ ಅದಾರು ನಂಗೆ ಅನ್ಸೋ ಮಟ್ಟಿಗೆ. ಇದೇ ಮನೆ ಆದವರು ಎಲ್ಲದಾರು ಗೊತ್ತಾವತ್ತು ನೋಡ್ರಿ. ಏ ಆ ಮನೆ ಇವ್ ಬಾಂಬ್ ಹಾಕತ್ತಾವನ ಯಾರು ಗೊತ್ತಾಗತ್ತು. ಯಾರು ಹಾಕತ್ತಾರ? 4 ನಂಬರ್ ಸತ್ತ ಅಂತ ಕಾಣಿಸ್ತು ನೋಡ್ರಿ. ನಮ್ಮ 4 ನಂಬರ್ ಸತ್ತ. ನೀವು ಫುಲ್ ಲೇಟರ್ ಯಾರು ಇಲ್ಲೇ ತಳಗ ನಿಂತ್ಕೊಂಡು ಬರ್ರಿ. ನಾವು ಹಗ್ರ ಬಾಗಿಲ ತೆಗೆದು ಇಲ್ಲಿ ಎಲ್ಲದಾರು ಇಲ್ಲದಾರು ಈಚೆ ಕಡೆ ಮನೆಯೊಳಗೆ ಆ ಟವರ್ ಮ್ಯಾಗ ಅದಾನ. ಅವು ನಾಲ್ಕು ಆತ್ ನೋಡ್ರಿ, ನಾಲ್ಕು ಮಾಡ್ರಿ. ಪಾಪ ಪಟ್ನ ಹೆಲ್ತ್ ಕೊಡ್ಬಾ. ಛೇ, ಎಲ್ಲ ಕಡೆ ಏನು ಈ ಮನೆ ಬಿಟ್ಟು ಹೊರಗೆ ಹೋದ್ರೆ ಹೆಟ್ಟತ್ತಾರ ಈಗ. ಆ ಟವರ್ದಾಗಿದ್ದ ಒಬ್ಬ ಇದ್ದಂಗೆ ಕಾಣಿಸ್ತೈತೆ ನನಗೆ ನೋಡಿ. ಬಾಂಬ್ ಹಾಕಾದ್ರ. ಛೇ,
Thank you.
ಜಗ್ಗಿ ಹೆಟ್ಟಾಕತ್ರು. ಅಯ್ಯೋ, ನನ್ನ ಹೆಲ್ಮೆಟ್ ಹೋತು, ಹೆಲ್ಮೆಟ್ ಹೋತು. ಬರೀ ಇನ್ನು 2 ಲೆವೆಲ್ ಹೆಲ್ತ್ ಕಿಟ್ ಅನ್ನತಂದು ಜಾಕೆಟ್, ಬುಲೆಟ್ ಪ್ರೂಫ್ ಜಾಕೆಟ್ 2 ಲೆವೆಲ್ದು ಅದಷ್ಟೇ ಐತಿ. ಎಲ್ಲ ಹೆಲ್ತ್ ಕಿಟ್ ಖಾಲಿ ಹಾಕತ್ತು ನೋಡಿರಿ. ಹೆಲ್ಮೆಟ್ ಹೋಗೈತಿ. ಐ 2 ನಂಬರ್ 1 ನಂಬರ್ ಹೆಟ್ಟತ್ತಾನು. ಇಬ್ಬರು ಹೆಟ್ಟಿದ್ ನೋಡ್ರಿ. ನಾವು ಅಜ್ಜಿ ಅವ್ನಿಗೆ ಎಲ್ಲಿಂದ ಕಾಣತ್ತಾರ ನನಗೆ ಕಾಣೋಡ್ರು. ಎಂತ ಡಗ್ ಡಗ್ ಹೆಟ್ಟತ್ತಾನಿವ. ಎಲ್ಲದಾರು ಹಿಂದಿಲ್ಲ ನೋಡಿ. ಫೈರಿಂಗ್ ಫೈರಿಂಗ್ ಆಗತ್ತೆ, ಫೈರಿಂಗ್ ಆಗತ್ತೆ. ಎಲ್ಲಿಂದ ಎಲ್ಲಿಂದ ಅಂತ ಗೊತ್ತಾಗತ್ತು. ಸ್ಮೋಕ್ ಹಾಕ್ಯಾರ ನೋಡ್ರಿ ಇಲ್ಲಿ. ಇಲ್ಲಿ ಸ್ಮೋಕ್ ಹಾಕ್ಯಾರ ನೋಡ್ರಿ. ಇಲ್ಲಿ ನಮ್ಮ ಈ ಕಡೆನೂ ಬರತ್ತನ ಕಾಣಿಸುತ್ತವ್ರ. ಸ್ಮೋಕ್ ಹಾಕ್ಯಾರು, ಸ್ಮೋಕ್ ಹಾಕ್ಯಾರ. ಹ್ಞೂ, ಅಯ್ಯೋ ಮ್ಯಾಗ ಹಾರು ಬಂದ್ ನೋಡ್ರಿ. ನಾವು ಆ ಜಾಕೆಟ್ಲಿ ಹಾರು ಬಂದಿದ್ಲ, ಆ ಜಾಕೆಟಿನ ಮ್ಯಾಗ ಹಾರು ಬಂದ ನೋಡ್ರಿ. ನಾವು ಇದ್ದಿದ್ದ ಮನೆ ಮ್ಯಾಗ ಅದಾನ ಈಗ.
Svarbha,
full step ಕೇಳತ್ತಾವ
Svarbha, ಏ Svarbha,
ನೋಡ್ರಿ. ನಾವು ಇದ್ದಿದ್ದ ಮನೆ ಮ್ಯಾಗ ಅದಾನ.
ಏ Svarbha.
ಛೇ, ಅವನ ಅಜ್ಜಿ ನೋಡ್ರಿ, ಸ್ಟೆಪ್ ಕೇಳಾಕತ್ತಾವು. ನಾವು ಇದ್ದಿದ್ದ ಮನೆ ಮ್ಯಾಗ ಅದಾನು. ಹಾರು ಬಂದ್ರಿ. ಅಯ್ಯೋ ಹೆಟ್ಟಿದ ಹೆಟ್ಟಿದ. ಅಯ್ಯೋ 1 ನಂಬರ್ ನಾಲ್ಕು ಬಂದು ನೋಡು. ಅಯ್ಯೋ ಆ ಮನೆ ಹೊಂಟಿದ ಅವ್ನು ನಾಲ್ಕು ಮಂದಿ ಕಾಣಿಸ್ತಿತ್ತು 1 ನಂಬರ್. ಈ ಮನೆ ಮ್ಯಾಗ ಅದಾನ್ರಿ. ಸ್ಟೇಟ್ ಮನೆ ಮ್ಯಾಗ ಅದಾನು. ಪಟ್ನ ರಿವ್ಯೂ ಕೊಡ್ಬೇಕು. ಛೇ, ಹೋಗುಂಬರ್ರಿ ರಿವ್ಯೂ ಕೊಡಾಕ. ನನ್ನ ಹೆಟ್ಟಿಗಿದ್ದಾರ ಅನ್ಸತೈತಿ. ಛೇ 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 ಛೇ, ಮ್ಯಾಗ ನೋಡ್ರಿ ಅವ. ಅವ್ನಿಗೆ ಆ್ಯಂಗಲ್ ಸಿಗ್ತೈತೆ. ನಾ ಈಗ ಹೊರಗೆ ಹೋದ್ರು ಹೊಡೆದು ಬಿಡ್ತಾನು. ನೋಡ್ಕೊಂಡು ಆಡ್ಬೇಕು ಇಲ್ಲೆಲ್ಲ.
ಅಯ್ಯ ಅಯ್ಯೋ, ಅದು ಒನ್ ನಂಬರ್ ಹಂಗೂ ಹೆಚ್ಚು ಹೆಚ್ಚು ಅಂತ ಇದಿತ್ತಲ್ಲ, ಅದು ಇತ್ತಂಗೆ ಕಾಣಿಸ್ತು ನಮ್ಮ ಕಡೆ ತಾನ ರಿವೈವ್ ಅದ. ಹೆಲ್ಮೆಟ್ ಸಿಕ್ತು ನೋಡ್ರಿ, ಒನ್ ಲೆವೆಲ್ ಹೆಲ್ಮೆಟ್. ಎಲ್ಲಿ ಅದ? ಈಚೆ ಕಡೆ ಮನೆ ಹೋಗಿ, ನಾವು ಆಚೆ ಕಡೆ ಮನೆ ಹೋಗ್ಬರ್ರಿ ಜಲ್ದಿ. ಕುಂತು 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 ಗೊತ್ತಿತ್ತು ನೋಡಿ, ನಾವು ಹೊರಗೆ ಬಂದ್ರೆ ಕುಂಡಿರ್ತಾವ ಅಂತ ಗೊತ್ತಿತ್ತು ನಂಗೆ. ಪಾಪ ಪಟ್ನ ಬಾಪ, ಹೆಲ್ತ್ ಕೊಡು ಬಾ. ಆಗ್ತಾ ಇಲ್ಲಪ್ಪ ನನ್ನ ಕಡೆ. ಏ, ಇನ್ನೊಂದು ಸ್ವಲ್ಪ ಐತೆ ಹೆಲ್ತ್, ಜಲ್ದಿ ಬರೋ, ಜಲ್ದಿ. ಹೆಲ್ತ್ ಜಲ್ದಿ ಕಾಳಾಗತ್ತೈತಿ. ಪಟ್ನ ಬಾ, ಪಟ್ನ ಬಾ, ಹೆಲ್ತ್ ಕೊಡುವ. ಈ ಮನೆ ಮೇಲೆ ಬಂದು ನೋಡ್ರಿ ಅವ. ಆಚೆ ಕಡೆಯಿಂದ ಮನೆ, ಈ ಮನೆ ಮೇಲೆ ಹಾರು.
ಅಣ್ಣ, ನನ್ನ ಕೈಯಲ್ಲಿ ಆಯ್ತು.
ಪಟ್ನ ಹೆಲ್ತ್ ಕೊಡುವಪ್ಪ, ಸಾಯ್ತೆ ನಾ ಮತ್ತೆ. ಕೊಡು ಕೊಡು ಜಲ್ದಿ. ಪಟ್ನ ಹೆಲ್ತ್ ಹಾಕು. ಈ ಮನೆ ಮೇಲೆ ಬಂದ ನೋಡ್ರಿ, ಫುಲ್ ಸ್ಟಾಪ್ ಕೇಳೋದು. ಝೋನು ಬರಾಕತ್ತು. ಪಟ್ನ ಒಂದು ಲ್ಯಾಪ್ಟಾಪ್ ಹಾಕೊಂಡ್ರಿ ಮತ್ತೆ ಜಲ್ದಿ ಒಂದು ಲ್ಯಾಪ್ಟಾಪ್ ಹಾಕೊಂಡ. ಅವ ತಳಗೆ ಇಳಿಯವಲ್ಲ, ತಳಗಿದ್ರೆ ಹೆಟ್ಟಾಕ, ಮ್ಯಾಗಿದ್ರೆ ಹೆಂಗೆ ಹೆಟ್ಟದವನು ಅವ್ನು? ನಾವು ಈ ಜಾಕೆಟ್ ಹಾಕೊಂಡು ಮ್ಯಾಗ ಹೋದ್ರು ಅವ್ನ್ಗೆ ಹೆಂಗಾರ ಸಿಕ್ಬಿಡ್ತದೆ, ನಮ್ಮನ್ನ ಹೆಟ್ಬಿಡ್ತಾನೆ ರೀ ಅವ. ಅಜ್ಜಿ ಎಲ್ಲದಾನು ಏನು ಗೊತ್ತಾಗಲ್ತು. ಹಾಂ, ಇಲ್ಲಿ ಮುಂದೆ ಹೋದಂಗೆ ಕಾಣಿಸ್ತಾನೆ. ಇಲ್ಲಿ ಒಂದು ಎರಡು ಬಾಂಬ್ ಹಾಕೊಂಡು ನೋಡ್ರಿ, ಇಲ್ಲಿ ಮುಂದೆ ಏನೋ ಕಾಣಿಸ್ತೈತ್ರಿ. ಒಂದು ಬೆಂಕಿ ಹಾಕುನು, ಇಲ್ಲೊಂದು ಗ್ರೆನೇಡ್ ಹಾಕುನು, ಸ್ಮೋಕ್ ಒಂದು ಹಾಕುನು. ಏನು ಇದ್ದಿದ್ದು ಬಂದಿದ್ದು ಎಲ್ಲ ಒಗದ್ಬಿಡು ನೋಡ್ರಿ. ಸ್ಮೋಕ್ ಒಂದು ಲಾಸ್ಟ್ ಐತೆ ಕಾಣಿಸ್ತೈತಿ, ಅದೊಂದು ಒಗ್ದ ಬಿಡು ನೋಡ್ರಿ ಬಂದಿಲ್ಲ. ಎಲ್ಲದಾನು? ಹಾಂ, ಇಲ್ಲೇ ಇಲ್ಲೇ ಗಾಡಿ ಕಡೆ ಅದ ನಂಗೆ ಕಾಣಿಸಿದ್ರು. ಇದನ್ನೊಂದು ಒಗದ ಬಿಡೋಣ್ರಿ. ಅಯ್ಯೋ, ಇಲ್ಲೇ ಇಲ್ಲೇ ಬಂತಲ್ಲ ಇದು ಮುಂಚೆ ಹೋಗೋಣ. ಇಲ್ಲೇ ಬಂತು ನೋಡಿ ಅದು. ಅದಕ್ಕೆ ಬರೋದು ಮತ್ತೆ ಇಲ್ಲಿ ವಾಪಸ್ ಬಂದ್ಬಿಡ್ತು. ಹಾಂ, ಇಲ್ಲೇ ಅದ ನೋಡ್ರಿ ಅವ್ನು. ಇಲ್ಲೇ ಅದಾನು. ನಾವೀಗ ಹೋದ್ರೆ ಹೆಟ್ ಬಿಡ್ತಾನು. ಒಬ್ಬ ಅದಾನ ರೀ, ನಾವಿಬ್ಬರು ಒಬ್ಬ, ಮೂರು ಮಂದಿ ಅದಾರ ಲಾಸ್ಟ್ ನೋಡ್ರಿ ಅಲ್ಲಿ. ನಾವಿಬ್ಬ ಒಬ್ಬ. ಹೆಂಗೂ ಈ ಝೋನ್ ಬಂತು, ಝೋನ್ ಬಂತು, ಝೋನ್ ಬಂತು. ಚಿ ಚಿ ಚಿ, ಪಟ್ನ ಹೋಗ್ರಿ, ತಳಗೆ ಹೋಗ್ಬೇಕ್ರಿ. ಈ ಲಾಸ್ಟ್ ಝೋನ್ ಮೊದಲೇ ಹೆಲ್ತ್ ಜಲ್ದಿ ಭಾಳ ಆಕೈತಿ. ಪಟ್ ಪಟ್ ಇಳಿ, ಪಟ್ ಪಟ್. ಇಲ್ಲೇ ಐತಿ, ಇಲ್ಲೇ ಐತಿ, ಇಲ್ಲೇ ಐತಿ, ಇಲ್ಲೇ ಐತಿ, ಇಲ್ಲೇ ಐತಿ, ಇಲ್ಲೇ ಐತಿ. ಒಳಗೆ ಜಿ ಜಿ. ಹಾಂ, ಅಯ್ಯ, ಓ ಒನ್ ನಂಬರ್ ನಾಕ್ ಮಾಡಿ, ನಾಕ್ ಮಾಡಿ, ನಾಕ್ ಮಾಡಿ. ಛೇ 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 ಛೇ. ಅಯ್ಯೋ, ಛೇ, ಹ್ಯಾಂಗೆ ಆದಂಗೆ ಆಗ್ತಿ. ಇರಲಿ, ಸ್ವಲ್ಪ ಏರ್ತು ಇರೋತು. ಏನಿದೆ, ಟ್ರಿಪಲ್ ಎಲಿಮಿನೇಟರ್ ಅಂತೇನೋ ಬಂತು. ಆದರೂ ಸ್ವಲ್ಪ ಚಲೋ ಆಯ್ತು. MVP ನಮಗಂತೂ. ಈ ವಿಡಿಯೋ ಇಷ್ಟ, ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಜೋಡಿ ಶೇರ್ ಮಾಡಿರಿ, ಚಾನಲ್ ಹೊಸ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ನಾನು ಮತ್ತೊಂದು ವಿಡಿಯೋ ಸಿಗ್ತೇನೆ. ಟಾಟಾ, ಬಾಯ್ ಬಾಯ್.